ಸ್ವಾಮಿ, ಅದೇನು ಯೋಚನೆ ಮಾಡುತ್ತಾ ಚಿಂತೆಗೊಳಗಾಗಿದ್ದೀರಿ? ಮೊದಲು ಚಹಾ ಕುಡಿಯಿರಿ.
ನಾನೇನು ಮಾಡಲಿ ಮಂಗಳ, ನಾನೊಂದು ಬಗೆದರೆ ದೈವೊಂದು ಬಗೆದಿತ್ತೆಂಬಂತೆ ನಾನೇನೇನು ಆಸೆ ಇಟ್ಟುಕೊಂಡು ಕನಸು ಕಾಣುತ್ತಿದ್ದೆ. ಆ ಕನಸು ನನಸಾಗುವಂತೆ ಕಾಣುತ್ತಿಲ್ಲ, ಅದಕ್ಕೋಸ್ಕರ ಭಯ ಆಗುತ್ತಿದೆ.
ಅದೆಂತಹ ಭಯ ಆವರಿಸಿಕೊಂಡಿದ್ದೆ ನಿಮಗೆ? ನಿಮ್ಮ ಅರ್ಧಾಂಗಿ ಆಗಿರುವ ನನಗೆ ತಿಳಿಸಿರಿ, ನಾನು ಅದರಲ್ಲಿ ಪಾಲ್ಗೊಳ್ತೇನೆ.
ಸಾಕಷ್ಟು ಹಣ ಖರ್ಚು ಮಾಡಿ ನನ್ನ ತಮ್ಮ ಶಶಿಧರನ್ನು ಡಬಲ್ ಡಿಗ್ರಿ ಓದಿಸಿದೆ. ಹಿಂದೆ ಇನ್ಸ್ಪೆಕ್ಟರ್ ಆಗಿ ನಮ್ಮ ಕುಲ್ಗೋಡು ಠಾಣೆಗೆ ಅಧಿಕಾರ ಸ್ವೀಕರಿಸುತ್ತಿದ್ದಾನೆ.
ಒಳ್ಳೆಯದೇ ಆಯ್ತಲ್ಲ ರೀ, ತಮ್ಮನೊಬ್ಬ ಸಾಹೇಬನಾಗಿ ಬರ್ತಾ ಇದ್ದಾನಂದ್ರೆ ಬಹಳ ಸಂತೋಷ ಅಲ್ವೇನ್ರಿ? ನೀವೇಕೆ ಚಿಂತೆಗೊಳಗಾಗಿದ್ದೀರಿ?
ಒಬ್ಬ ತಮ್ಮನಿಗಾಗಿ ಖುಷಿ ಪಡಬೇಕು ನಿಜ ಮಂಗಳ, ಇನ್ನೊಬ್ಬ ತಮ್ಮನಿಗಾಗಿ ದುಃಖಿಸಬೇಕಾಗಿದೆ ಮಂಗಳ, ದುಃಖಿಸಬೇಕಾಗಿದೆ.
ಅಂದ್ರೆ ಈ ಮಾತಿನ ಅರ್ಥ ಸ್ವಾಮಿ?
ಗೌಡನ ತಂಗಿನನ್ನು ನಮ್ಮ ಪ್ರೀ ನಮ್ಮ ಬೀರ ಪ್ರೀತಿ ಮಾಡಿದ್ದಾನಂತೆ. ಅವಳು ಕೂಡ ಅವ್ರ ಅಣ್ಣನ ವಿರುದ್ಧವಾಗಿ ಮದುವೆಯಾಗಿ ಮನೆಗೆ ಬರ್ತಾಳಂತೆ. ಊರ ತುಂಬ ಜನ ಗುಸು ಗುಸು ಮಾತನಾಡುತ್ತಿದ್ದಾರೆ. ಅದಕ್ಕೋಸ್ಕರ ಭಯ ಆಗುತ್ತದೆ ಮಂಗಳ, ಅದಕ್ಕೋಸ್ಕರ ಭಯ ಆಗುತ್ತದೆ.
ದೊಡ್ಡ ಜಮೀನ್ದಾರನ ಮಗಳು ಬಾಳ ಬಾಳ ಸಾಲಿ ಕಲ್ತಾಕಿ ಕುರಿ ಕಾಯೋ ನನ್ನ ಮೈದನದ ಕೈ ಹಿಡಿತಾಳಂದ್ರ ನನಗಿದು ಆಶ್ಚರ್ಯವೇ ಸರಿ. ಈಗ ಮುಂದೇನು ಮಾಡೋದು?
ಅಣ್ಣ ಅತ್ತಿಗೆ, ನಿಮ್ಮನ್ನು ಕೇಳಿದೆ ನಾನು ಒಂದು ದೊಡ್ಡ ತಪ್ಪು ಮಾಡಿದೆ, ನನಗೆ ಆಶೀರ್ವಾದ ಮಾಡಿ.
ಸಾಧ್ಯವಿಲ್ಲ, ನಿನ್ನ ಮಾತು ನಾನು ಒಪ್ಪೋದಿಲ್ಲ. ತಪ್ಪು ಮಾಡುವುದೇನೋ ಪೂರಾ ತಪ್ಪು ಮಾಡಿಬಿಟ್ಟಿದ್ಯಾ. ಆಕಾಶ ಭೂಮಿ ಎಷ್ಟಂತರವಿದೆಯೋ ನಿಮ್ಮಿಬ್ಬರ ಸಂಬಂಧ ಕೂಡ ಅದಕ್ಕಿಂತಲೂ ದೂರ. ಅವರೆಲ್ಲಿ, ನಾವೆಲ್ಲಿ, ಇವಳೆಲ್ಲಿ, ನೀನೆಲ್ಲಿ? ತೂ ನಾಚಿ ಕೆಟ್ಟವನೇ. ಮಗಳನ್ನು ಹರಿದು ಹೆಗಲ ಮೇಗೆ ಹೊತ್ತುಕೊಂಡು ಬಿಟ್ಟಿಯಲ್ಲೋ ಹುಚ್ಚ.
ಅಣ್ಣ, ನನ್ನ ಸಲುವಾಗಿ ಭಾಳ ತ್ರಾಸು ಮಾಡ್ಕೊಂಡು ಆಘಾತ ಮಾಡ್ಕೊಳ್ಬೇಡಣ್ಣ. ನಾನೆಷ್ಟೋ ಇವೇನು ದೂರ ಸರಿದ್ರು ವಿಧಿ ಮಾತ್ರ ಬಿಡ್ತಾ ಇಲ್ಲ. ನಾನು ಕಲಿತಾವನಲ್ಲ, ನನಗೆ ನಿನಗೆ ವಿವಾಹ ಸಂಬಂಧ ಎಲ್ಲಿಂದ ಎಲ್ಲಿಂದ ಅಂತ ಇವುಗಳು ಎಷ್ಟೇ ತಿಳಿಸಿದ್ರು ನೀ ನನ್ನ ಕೈ ಬಿಟ್ಟಿದ್ರೆ ನಾನು ಕೆರೆಗೆ ಹಾರಿ ಸಾಯ್ತೀನಿ ಅಂತ ಅಳ್ತು ಅಳ್ತಿದ್ದಾಳಣ್ಣ. ಏನು ಮಾಡಲಿ ಹೇಳೋಣ, ಅದಕ್ಕೆ ನೀನೇ ಹೇಳು.
ಹೌದು ದೇವ್ರೆ, ನನ್ನನ್ನ ಈ ನಾಡಿನ ಅರಸನಾಗಿರ್ಬೋದು ನಿಜ, ಮುಂದೊಂದಿನ ನನ್ನನ್ನು ಕೊಲ್ಬಹುದು. ಆದ್ರೆ ನಾನು ಇವರ ಮೇಲಿಟ್ಟಿರುವ ಪ್ರೀತಿ ಎಂದಿಗೂ ಶಾಶ್ವತ. ಅದನ್ನ ಯಾರಿಂದನೂ ದೂರ ಮಾಡೋಕೆ ಆಗೋದಿಲ್ಲ. ನಾನು ಬದುಕಿದ್ರೆ ಇವರ ಜೊತೆ ಬದುಕ್ತೀನಿ, ಸತ್ರೆ ಇವರ ಪಾದಕ್ಕೆ ಬಿದ್ದು ಸಾಯುವೆ.
ಅಂತ ಕೆಟ್ಟ ಹಠ ಮಾಡಬೇಡ ತಾಯಿ, ಅಂತ ಕೆಟ್ಟ ಹಠ ಮಾಡಬೇಡ, ಇದು ಒಳ್ಳೆಯದಲ್ಲ. ನಿನ್ನ ಊರಿಗೆ ಸುಮಾರು ಮನುಷ್ಯ, ನಾವೆಲ್ಲ ಅವನ ಸೇವಕರಂತೆ ನಡೆದುಕೊಳ್ಳಬೇಕು. ನಿನ್ನ ಈ ಹುಚ್ಚುತನ ಅವನಿಗೆ ಏನಾದರೂ ಗೊತ್ತಾದರೆ ನಮ್ಮ ವಂಶವನ್ನೇ ಸರ್ವನಾಶ ಮಾಡಿಬಿಡ್ತಾನಮ್ಮ, ನಮ್ಮ ವಂಶವನ್ನೇ ಸರ್ವನಾಶ ಮಾಡಿಬಿಡ್ತಾನೆ.
ನೋಡಿ, ನನ್ನ ಪ್ರೀತಿಯ ಮುಂದೆ ಅವನ ಶೂರತನ ಏನೂ ನಡೆಯುವುದಿಲ್ಲ. ಮೇಲಾಗಿ ನನ್ನನ್ನ ಎಂಥವನು ಅಂತ ನಿಮಗಿನ್ನೂ ಗೊತ್ತಿಲ್ಲ ದೇವ್ರೆ. ಒಂದು ದಿನ ನಿಮ್ಮ ಕಿರಿಯ ತಮ್ಮ ಶಶಿಧರನೊಂದಿಗೆ ನನ್ನನ್ನು ಬಲಾತ್ಕಾರವಾಗಿ ಮದುವೆ ಮಾಡಲಿಕ್ಕೆ ನಿಂತಿದ್ರು. ಅಷ್ಟೇ ಅಲ್ಲದೆ ನಾನು ತೋಟದ ಕಡೆ ಸುತ್ತಾಡ್ತಿರ್ಬೇಕಾದ್ರೆ ಆ ಮನೋಹರ ನನ್ನನ್ನು ಬಲಾತ್ಕಾರ ಮಾಡಲಿಕ್ಕೆ ಬಂದಿದ್ದ. ಆ ಸಮಯಕ್ಕೆ ದೇವರಾಗಿ ಬಂದು ಬೀರ ನನ್ನ ಮಾನ ಪ್ರಾಣವನ್ನ ಕಾಪಾಡಿದ್ದಾರೆ. ಅಂದೇ ನಿರ್ಧಾರ ಮಾಡಿಬಿಟ್ಟೆ, ಇವರೇ ನನ್ನ ಗಂಡ ಅಂತ. ದಯವಿಟ್ಟು ಅನಾಥಳಿಗೆ ಅರಿಶಿನ ತಾಳಿಯನ್ನ ಕಟ್ಟಿಸಿ ಪುಣ್ಯ ಕಟ್ಕೊಳ್ಳಿ. ದಯವಿಟ್ಟು ನಮ್ಮನ್ನ ದೂರ ಮಾಡಬೇಡಿ.
ಅಯ್ಯೋ ಮೂರು ಮಗದವ್ವ, ಇದು ಎಂಥ ಕಠೋರತೆ ಮಾತಮ್ಮ ನಿನ್ನದು, ಇದು ಎಂಥ ಕಠೋರತೆ ಮಾತು. ಒಂದೇ ರಕ್ತ ಹಂಚಿಕೊಂಡ ಬಂದ ಅಣ್ಣ ತಮ್ಮಂದಿರಿಗೆ ವಿಘ್ನದ ಮದುವೆ, ಇದಕ್ಕೆ ನಾನೇನು ಉತ್ತರ ಕೊಡಲಿ ತಾಯಿ? ಮೂರ್ ಮಕ್ಕದವ್ವ, ಇದಕ್ಕೆ ನಾನೇನು ಉತ್ತರ ಕೊಡಲಿ? ಮಂಗಳ, ನೀನಾರು ತೀಸಿ ಹೇಳಿ ಈ ಹುಚ್ಚು ಹುಡುಗರಿಗೆ.
ಕೆಚ್ಚದೆಯೇ ನನ್ನ ಮೈದುನ ಈ ಕೆಲಸವನ್ನ ಮಾಡಿ ಎಂತ ಹುಚ್ಚನಾಗ್ಬಿಟ್ಟ. ಲಕ್ಷ್ಮಿ, ದಯಮಾಡಿ ನಮ್ಮ ಮಾತನ್ನ ಅರ್ಥ ಮಾಡ್ಕೊಡ್ರಮ್ಮ.
ಅಕ್ಕ, ಒಂದು ಹೆಣ್ಣಿನ ಕಷ್ಟವನ್ನ ಮತ್ತೊಂದು ಹೆಣ್ಣು ತಾನೇ ಅರ್ಥ ಮಾಡ್ಕೊಳ್ಬೇಕು. ನೀವೇನಾದ್ರೂ ಇವರಿಂದ ನನ್ನನ್ನ ದೂರ ಮಾಡಿದ್ದೇ ಆದ್ರೆ ನನ್ನನ್ನ ಖಂಡಿತವಾಗ್ಲೂ ನನ್ನ ಪ್ರಾಣ ಉಳಿಸೋದಿಲ್ಲ. ದಯವಿಟ್ಟು ಇವರಿಂದ ಮಾತ್ರ ನನ್ನನ್ನ ದೂರ ಮಾಡಬೇಡಿ.
ಒಂದು ಹಣ್ಣನ್ನು ಉಳ್ಸಕ್ ಹೋಗಿ ಇಡ ಮರವನ್ನೇ ನಾನೇ ಕಡಿಯುತ್ತಿದ್ದೇನಲ್ಲ, ನಾನೇನು ಮಾಡಲಿ ತಾಯಿ? ಈ ಕಿರಿ ತಮ್ಮ ಕೈ ಕೈ ಹಿಡಿಯುವ ಹುಡುಗಿನನ್ನು ಈ ನನ್ನ ತಮ್ಮ ಕೈ ಹಿಡಿಯುತ್ತಿದ್ದಾನೆಂದರೆ, ಒಂದೇ ಮನೆಯಲ್ಲಿ ಇರುವುದಂದರೆ ಇದಕ್ಕಿಂತ ನೋವು ಇನ್ನೇನಿದೆ ತಾಯಿ, ಇದಕ್ಕಿಂತ ನೋವು ಇನ್ನೇನಿದೆ ತಾಯಿ? ನಿನ್ನ ಕೈ ಮುಗಿದು ಕೇಳಿಕೊಳ್ತೀನಮ್ಮ, ಇವನನ್ನು ಮರಿತು ಬೇರೆ ದಾರಿ ನೋಡಿಕೊಂಡು ಬಿಡಮ್ಮ, ಬೇರೆ ದಾರಿ ನೋಡಿಕೊಂಡು ಬಿಡು.
ಅಣ್ಣ, ನನ್ನ ಸಲುವಾಗಿ ತ್ರಾಸ್ ಬಾ ಇದನ್ನ ಮಾಡ್ಕೋಬೇಡಣ್ಣ. ನನ್ನ ನಿನ್ನ ಮನ ನೇಸುವ ನನ್ನ ಕಟಕ ನಾನಾಗಲಾರೆ. ಬಯಸಿ ಬಂದು ಬಾಲೇನು ಒಂದು ಕಡೆ ಬಿಡುವುದಾರೆ, ಅಣ್ಣನ ಆಜ್ಞೆ ಮೀರುವುದು ಒಂದು ಕಡೆ. ಇದು ಧರ್ಮದ ಸಂಕಟನ, ಇದು ಧರ್ಮದ ಸಂಕಟ. ಈ ಕಾರ್ಯ ನಿನಗೆ ನೋವು ಉಂಟು ಮಾಡಿದ್ರೆ ನಾವಿಬ್ಬರು ಅಗಲುವುದಾದ್ರೆ ನಾವಿಬ್ಬರು ಒಟ್ಟಿಗೆ ಸಾಯ್ತೇವೆ, ನಾವು ಒಟ್ಟಿಗೆ ಸಾಯ್ತೇವೆ.
ಅಯ್ಯೋ ಶಿವ ಶಿವ, ಇಂಥ ಮಾತನಾಡಬೇಡ ಬೀರ, ಇಂಥ ಮಾತನಾಡಬೇಡ. ನೀನಿಲ್ಲದೆ ಹೋದರೆ ನಾನು ಬದುಕಲಾರೆ. ನಿನಗೆ ಸುಕ್ಕಂಗ ಹಾಲು ತುಪ್ಪ ಕುಡಿಸಿದ ಈ ಕೈಗಳಿಂದ ನಾನು ಕೊಲ್ಲಲಾರೆ ಬೀರ, ಕೊಲ್ಲಲಾರೆ. ಆದರೆ ಆದರೆ ಒಂದು ಮಾತು,
ಒಂದು ಮಾತಾಡಕನ ಸಾವಿರ ಮಾತನಾದರು ಅದನ್ನು ನಿನಗೆ ಶಿರಸಾವಹಿಸಿ ಮಾಡ್ತೀನಿ. ನಿನಗಾಗಿ ಹುಲಿ ಹಾಲನ್ನು ತಂದುಕೊಳ್ಳು, ನಿನಗಾಗಿ ನಿನ್ನ ಪ್ರಾಣಕ್ಕಾಗಿ ಮಾರುತಿ ದೇವರ ಎತ್ತಿ ತಂದ ದ್ರೋಣ ಪರ್ವತವನ್ನು ಎತ್ತಿ ತರಲು, ಪ್ರತಿ ಕ್ಷಣಕ್ಕೂ ನಿನ್ನ ಕಣ್ಣಲ್ಲಿ ತ ನೀರು ತರುವ ಚಾಂಡಾಲ ರಕ್ತ ತಂದು ನಿನ್ನ ಹಣಿಗೆ ತಿಲಕ ನೋಡಿ. ಅದು ಯಾವ ಮಾತನ್ನು ಹೇಳೋಣ ಹೇಳು.
ಅದು ಅಂಥದ್ದೇನಲ್ಲಪ್ಪ, ಇವಳೇ ನಿನ್ನ ಸತಿ ಎಂದು ನೀನು ನಿರ್ಧರಿಸಿದೆ. ಆದರೆ ನಾನು ಯಾವ ದಿನ ಯಾವ ಕ್ಷಣ ತಾಳಿ ಕಟ್ಟಲು ಅನುಮತಿ ನೀಡುತ್ತೇನೆ, ಅದೇ ದಿನ ಅದೇ ಕ್ಷಣ ತಾಳಿ ಕಟ್ಟಬೇಕು. ಅಲ್ಲಿವರೆಗೆ ತಾಳಿ ಇಲ್ಲದ ನಿಮ್ಮ ಬಾಳು ಮುಳ್ಳಿನ ಹಾಸಿಗೆ ಅಂತಿರಬೇಕು. ಇದಕ್ಕೇನಾದ್ರು ತಪ್ಪಿ ನಡೆದರೆ ನನ್ನ ಧರ್ಮದ ನುಡಿ ಬೆಂಕಿ ಕಿಡಿಯಾಗಿ ನಿನ್ನನ್ನು ನಾಶ ಮಾಡಿಬಿಡುತ್ತದೆ. ಹುಷಾರ್. ಇದಕ್ಕೆ ನಿನ್ನ ಒಪ್ಪಿಗೆ ತಾನೆ?
ಅಣ್ಣ, ದೇವರಂತ ಅಣ್ಣನ ಮಾತನ್ನು ಕಿಂಚೋದು ಕಿತ್ತು ಒಗೆಲಾರ ಈ ನಿನ್ನ ತಮ್ಮ ಸೂರ್ಯಚಂದ್ರನ ಸಾಕ್ಷಿಯಾಗಿ, ಶ್ರೀರಾಮನ ಸಾಕ್ಷ ಚಂದ್ರನ ಸಾಕ್ಷಿಯಾಗಿ ಈ ನಿನ್ನ ನಿನ್ನ ತಮ್ಮನ ಮಾತು ಒಂದೇ. ಅರಸನಾಗಿ ಬಾಳಿದ ಸರಿ, ಅನಾಥನಾಗಿ ಬಾಳಿದ ಸರಿ, ಈ ನಿನ್ನ ತಮ್ಮ ಆಜ್ಞೆ ಮಾಡಿ ದಿನ ದಿನದಂದಲೇ ಇವು ಇವು ಕೊರಳಿಗೆ ಅರಸಿನ ತಾಳಿ ಕಟ್ತಾನ. ಇದು ಸತ್ಯ, ಇದು ಸತ್ಯ.
ಸಂತೋಷ ಸೋದರ, ಸಂತೋಷ. ಮೆಚ್ಚಿದೆ ನಿನ್ನ ಈ ಉದ್ಧಾರಣ ಗುಣಕ್ಕೆ. ಅಂತರಂಗದಲ್ಲಿ ಅಲ್ಲಿವರೆಗೆ ಸತಿಪತಿಯಾಗಿ ಕಾಲ ಕಳೆಯುವಂತೆ ಕೆಲವು ದಿನ ಬೇರೆ ಕಡೆ ಇರಲು ನಿರ್ಧರಿಸುತ್ತೇನೆ.
ಯಾಕೆ ದೇವ್ರೆ?
ನೀನು ಸಣ್ಣವಳು, ನಿನಗೇನು ಅರ್ಥ ಆಗೋದಿಲ್ಲ. ನಾವು ಒಟ್ಟಾರೆ ಸಂತೋಷವಾಗಿರ್ಬೇಕು ಅಷ್ಟೇ. ಹಾಗಂತ ನನ್ನ ಜೋಡಿ ಸಂತೋಷದಿಂದ ಹಾಡು ಬರೀನಪ್ಪ.
ಶ್ರೀಗಂಧದ ಗೊಂಬೆ ಮೆಲ್ಲ ಮೆಲ್ಲನೆ ಬರುತ್ತಾಳಮ್ಮ, ಈ ಪ್ರೀತಿಯ ಅರಮನೆಗೆ ಬೆಳ್ಳಿ ಬೆಳಕು ತರುತ್ತಾಳಮ್ಮ. ಶ್ರೀಗಂಧದ ಗೊಂಬೆ ಮೆಲ್ಲ ಮೆಲ್ಲನೆ ಬರುತ್ತಾಳಮ್ಮ, ಈ ಪ್ರೀತಿ ಅರಮನೆಗೆ ಬೆಳ್ಳಿ ಬೆಳಕು ತರುತ್ತಾಳಮ್ಮ. ಮನೆತನದ ಬಂದ ಎಂದು ಈ ಮನೆತನ ಬೆಳಗಲಿ, ನಮ್ಮ ಹರಗೆಯೂ ಬಯಸಲಿ.
ಶ್ರೀಗಂಧದ ಗೊಂಬೆ ಮೆಲ್ಲ ಮೆಲ್ಲನೆ ಬರುತ್ತಾಳಮ್ಮ, ಈ ಪ್ರೀತಿಯ ಮನೆಗೆ ಬೆಳ್ಳಿ ಬೆಳಕು ತರುತ್ತಾಳಮ್ಮ. ಮನೆ ತನಕ ಬಂದ ಹೆಣ್ಣು ಈ ಮನೆತನ ಬೆಳಗಲಿ, ನಮ್ಮ ಹರಕೆಯು ಫಲಿಸಲಿ.
ಗೋಕುಲದಲ್ಲಿ ನಿತ್ಯ ವಸಂತ ಇವಳ ಮೆಲುತಿ. ಶ್ರೀಗಂಧದ ಗೊಂಬೆ ಮೆಲ್ಲ ಮೆಲ್ಲನೆ ಬರುತ್ತಾಳಮ್ಮ. ನಂದ ದೀಪ ಹುಟ್ಟಿದ ಮನೆಗೆ, ಆರದ ದೀಪ ನೀ ಮೆತ್ತಿದ ಮನೆಗೆ. ಊರೆಲ್ಲ ಹರಸಿದರೆ ಪುಷ್ಪಾಂಜಲಿ, ಅನ್ನಲಾರಕ್ಕೆ ಆನಂದ ಬಾಣಾಂಜಲಿ. ಶ್ರೀಗಂಧದ ಗೊಂಬೆ ಮೆಲ್ಲ ಮೆಲ್ಲನೆ ಬರುತ್ತಾಳಮ್ಮ. ಈ ಪ್ರೀತಿ ಅರಮನೆಗೆ ಬೆಳ್ಳಿ ಬೆಳಕು ತರುತ್ತಾಳಮ್ಮ. ಮನೆ ತನಕ ಬಂದ ಹೆಣ್ಣು ಈ ಮನೆತನ ಬೆಳಗಲಿ, ನಮ್ಮ ಹೊರಗೆಯೂ ಬಯಸಲಿ. ಲಾ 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 ಲಾ
ಮಂಗಳ, ಇವರನ್ನು ಬೇರೆ ಕಡೆ ಸ್ಥಳ ಮಾಡಿ ಇಟ್ಟು ಬರ್ತೇನೆ, ಮನೆ ಕಡೆ ಜೋಗ ಹುಷಾರ್.
ಸರಿ ಸ್ವಾಮಿ, ಆದಷ್ಟು ಬೇಗ ಬನ್ನಿ.